Hi, hello everyone, welcome back to my channel. ಇವತ್ತು ಬಂದು ಮಂಗಳವಾರ. ಹೋದ ಗುರುವಾರ ಬಂದು ನನಗೆ ಡೆಲಿವರಿ ಆಯಿತು. ನನ್ನ ಡ್ಯೂ ಡೇಟಿಂದ ತುಂಬಾ ಬೇಗನೆ ಆಗಿದೆ. ಬೇಗ ಅಂತ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಆ ಥರ ಈ ಥರ ಸರ್ಕಸ್ ನಡೀತು ನಂದು. ಸರ್ಕಸ್ ನಡೆದು ಕೊನೆಗೆ ಸಿ ಸೆಕ್ಷನ್ ಮಾಡಿಸ್ಕೊಂಡೆ. ಬೇರೆ ಪರಿಸ್ಥಿತಿ ಇಲ್ದಿರ ನಾನು ಸಿ ಸೆಕ್ಷನ್ ಮಾಡಿಸ್ಕೊಂಡೆ. ಹಾಗೆ ಕೂಡ ನಂದು ಕೂಡ ಬಾಡಿ ಸಪೋರ್ಟ್ ಮಾಡ್ತಾ ಇದ್ದಿಲ್ಲ ನಾರ್ಮಲ್ ಡೆಲಿವರಿಗೆ. ನಾನು ಸಿ ಸೆಕ್ಷನ್ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು. ಬೇಬಿ ಚೆನ್ನಾಗಿದೆ. ಇವತ್ತಿಗೆ ನನ್ನ ಬೇಬಿ ಬಂದು ಸಿಕ್ಸ್ ಡೇಸು. ಚೆನ್ನಾಗಿದೆ ಪಾಪು ಎಲ್ಲ, ವೆಯ್ಟ್ ಎಲ್ಲ ಚೆನ್ನಾಗಿದೆ. Three K G two hundred gram ಏನೋ ಇತ್ತು ನಮ್ಮ ಪಾಪು. ಮಗು ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ. ಬೇಗನೆ ಆಯಿತು ಅಂದರೆ ಬೇಗ ಅನ್ನೋದಕ್ಕಿಂತ ಫುಲ್ ಏನು ಮಂತ್ ತುಂಬೋಗಿದೆ. ಅದಕ್ಕೆ ತರ್ಟಿ ಏಯ್ಟ್ ವೀಕ್ ಆಗಿದೆ ಆಲ್ರೆಡಿ. ನನ್ನ ಡೇಟ್ ಯಾವುದು ಕೂಡ ಕರೆಕ್ಟಾಗಿ ಕೊಡದಿರೋ ಕಾರಣಕ್ಕೆ ಅದು ನಾವಿನ್ನೂ ಆಗಿಲ್ಲ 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 ಅಂದ್ಕೊಂಡಿದ್ದೀವಿ. ಪಾಪುಗೆ ಆಲ್ರೆಡಿ ತರ್ಟಿ ಏಯ್ಟ್ ವೀಕ್ ಆಗಿತ್ತು. ಅದು ಪಾಪ್ ತರ್ಟಿ ಏಯ್ಟ್ ವೀಕಲ್ಲಿ ಯಾವಾಗ ಬೇಕಾದ್ರೂ ಪಾಪು ಡೆಲಿವರಿ ಮಾಡಿಸಿದ್ರೆ ಹೆಲ್ದಿಯಾಗಿ ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೂ ಮುಂಚೆ ಮಾಡಿಸ್ಬಾರ್ದು. ಆ ಟೈಮಲ್ಲಿ ಇನ್ನು ನನಗೆ ಸ್ವಲ್ಪ ಟೆನ್ಷನ್ ಬೇರೆ ಆಗ್ಬಿಟ್ಟಿತ್ತು, ಪಾಪು ಎಲ್ಲಿ ವೀಕ್ ಆಗ್ಬಿಡ್ತಾನೋ, ವೀಕ್ ಆಗಿಬಿಡುತ್ತೋ ಹೊಟ್ಟೆ ಒಳಗೆ ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ಪಟ್ಟಿದ್ದೆ. ನನಗೆ ಬಂದು ಆಗಿದ್ದು ಬಾಯ್, ಬೇಬಿ ಬಾಯ್. ಅವನು ತುಂಬಾ ವೀಕ್ ಆಗಿಬಿಟ್ಟಿದ್ದ ಒಳಗಡೆ. ಡಾಕ್ಟ್ರ್ ಅಂದರು, ನಿಮಗೆ ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ಪಾಪ, ಅದು ಎನ್ ಎಸ್ ಟಿ ಮಾಡಿಸ್ತೀವಿ, ಏನಾದರೂ ಸ್ವಲ್ಪ ಕಮ್ಮಿ ಏನೋ ಪ್ರಾಬ್ಲಮ್ ಏನಾದರೂ ಇದ್ದರೆ ಎನ್ ಎಸ್ ಟಿಯಲ್ಲಿ ನಾವು ನೋಡಿಬಿಟ್ಟು ಆಮೇಲೆ ಡಿಸಿಷನ್ ತೊಗೊಳ್ಳೋಣ ಅಂದರು. ಎನ್ ಎಸ್ ಟಿ ಮಾಡಿಸಿದ್ರಿ. ನಾನು ಹೇಳ್ದಂಗೆ ಡಾಕ್ಟ್ರು ಚೆಕ್ ಮಾಡಿದ್ಮೇಲೆ ಸ್ವಲ್ಪ ಎನ್ ಎಸ್ ಟಿಯಲ್ಲಿ ಹಾರ್ಟ್ ಬೀಟ್ ಪ್ರಾಬ್ಲಮ್ ಆಯಿತು.
ಅದಕ್ಕೆ ಡಾಕ್ಟ್ರ್ ಇದ್ಕೊಂಡು within thirteen minute thirteen full thirty ಮಿನಿಟ್ಸಲ್ಲಿ ಎಲ್ಲ ಪ್ರೋಸೆಸ್ಸು ಆಯಿತು. ಪಾಪುನು ತೆಗೆದು ನಾನು ಆಚೆ, ನಾನು ಸ್ವಲ್ಪ ಲೇಟಾಗಿ ಬಂದೆ, ಎಲ್ಲ ಪ್ರೋಸೆಸ್ ಆಯ್ತು ಪಾಪು ತೆಗಿಯೋವರೆಗೂ. ಬೇಗ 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 ಎಲ್ಲ ಆಪ್ರೇಷನ್ ರೆಡಿ ಮಾಡಿದ್ರು. ನಾನು ಆಪ್ರೇಷನ್ ರೆಡಿಗಾಗಿ ಎಲ್ಲ ಹೋದೆ. ಬರೋಷ್ಟರಲ್ಲಿ ನನಗೆ ಜ್ಞಾನನೇ ಇತ್ತಿಲ್ಲ. ನನಗನ್ನಿಸ್ತು ಅಪ್ಪ ಈ ಥರನೂ ಇರುತ್ತಾ ಆಪ್ರೇಷನ್ ಅಂದರೆ ಅಂತ ಹೇಳಿ. ಯಾಕಂದ್ರೆ ನಾನು ಚಿಕ್ಕದು ಕೂಡ ಆಪ್ರೇಷನ್ ಯಾವುದು ಆಗಿಲ್ಲ ನನಗೆ. ಅಳ್ತಾ ಇದ್ದಾನೆ ಪಾಪು. ನಾನು ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಇದು ಬಂದು ನಾನು ಮೂರನೇ ಸಲಿನೋ ಏನೋ ಹೋಗ್ತಾ ಇದ್ದೀನಿ ಅನಿಸುತ್ತೆ ಇವತ್ತು ಹಾಸ್ಪಿಟ್ಲಿಗೆ. ಮೂರ್ನಾಲ್ಕು ಸಲ ಆಗಿದೆ ಆಲ್ರೆಡಿ ಇವಾಗ ಹೋಗ್ತಾ ಇರೋದು. ಈ ನಡುವೆ ಡೇಟ್ ಹತ್ರ ಬರ್ತಾ ಇವಾಗ ನನಗೆ thirty eight week second day, but ನನಗೆ ತುಂಬ ಅನ್ಈಸಿ ಫೀಲ್ ಆಗ್ತಾಯಿದೆ. ನನಗೆ ಹೆಲ್ತ್ ಸರಿ ಇಲ್ಲ. ಹೆಲ್ತ್ ಸರಿ ಇಲ್ಲ ಅಂದರೆ ವಾಮಿಟಿಂಗ್ ಆಗುತ್ತೆ. ವಾಮಿಟಿಂಗ್ ಆದ ನಿಂತರೆ ಮತ್ತು ಲೂಸ್ ಮೋಷನ್ ಆಗುತ್ತೆ. ಲೂಸ್ ಮೋಷನ್ ನಿಂತರೆ ಮತ್ತೆ ನನಗೆ ಏನು ಲೋ ಬಿ ಪಿ ಆಗ್ತಿದೆ, ಆಮೇಲೆ ಬಾಡಿ ಇರಿಟೇಟ್ ಆಗ್ತಿದೆ, ಜಾಸ್ತಿನೇ ಇದಾಗ್ತಿದೆ. ಮೆಡಿಸನ್ ಎಲ್ಲ ತಗೋತಾ ಇದ್ದೀನಿ. ಅದು ಒಂದು ಮೆಡಿಸನ್ ಕೊಟ್ಟಿದ್ದಾರೆ. ಈ ಸಲ ಹೋದಾಗ ಹಿಂಗೆಲ್ಲ ಆಯಿತು ಅನ್ನೋದಕ್ಕೆ ಅವ್ರು ಮೆಡಿಸನ್ ಜಾಸ್ತಿ ಕೊಟ್ಟಿದ್ದಾರೆ. ಏನಿಂದ ಅಂತ ಗೊತ್ತಿಲ್ಲ, ಬಟ್ ಫುಲ್ ಬಾಡಿ ಇಚ್ಚಿಂಗ್ ಆಗ್ತಿದೆ ನನಗೆ. ಇವಾಗ ಹೋಗಿ ಮತ್ತೆ ಚೆಕ್ ಮಾಡಿಸ್ಬೇಕು. ನನ್ನ ತಂಗಿ ಸ್ನಾನ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿದಾಳೆ, ಅದಕ್ಕೆ ಅವಳಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಇನ್ನು ಅವಳು ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಹೋಗಬೇಕು. ನನಗೂ ಗೊತ್ತಿಲ್ಲ ಯಾಕೆ ಹಿಂಗೆ ಆಗ್ತಿದೆ ಅಂತ. ಆಮೇಲೆ ತುಂಬಾ ಒಂಥರ ಹೆಲ್ತ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ನನಗೆ. ಗೊತ್ತಿಲ್ಲ, ಇದು ಹೊಸ ಎಕ್ಸ್ಪೀರಿಯೆನ್ಸು. ನಮ್ಮಮ್ಮವ್ರಿಗೆ ನಮ್ಮಮ್ಮ ಏನು ಹೇಳುತ್ತೆ ಅಂದರೆ, ನಮ್ಮಮ್ಮ ಏನು ಹೇಳ್ತಿದೆ ಅಂದರೆ, ನಮ್ಮ ಫ್ಯಾಮ್ಲಿಯಲ್ಲಿ ಯಾರಿಗೂ ಆ ಥರ ಆಗಿಲ್ಲಂತೆ, ನಾನೊಬ್ಳಿಗೇ ಹಂಗೆ ಆಗ್ತೈತೆ ಅಂತ ಹೇಳ್ತೈತೆ. ಇವಾಗ ನೋಡಿ, ಇವಾಗ ಊಟ ಮಾಡಿದ್ದೀನಿ, ಟಿಫನ್ ಮಾಡಿದ್ದೀನಿ, ಅಂದರೂ ಕೂಡ ನನಗೆ ಇದು ಏನು ತಲೆ ಸುತ್ತು ಬರ್ತಿದೆ. ಗೊತ್ತಿಲ್ಲ ಏನು ಏನಾಗ್ತಿದೆ ನನಗೆ ಗೊತ್ತಾಗ್ತಿಲ್ಲ, ನನ್ನ ಜೊತೆ ನನಗೆ ಏನಾಗ್ತಿದೆ ಅಂತೇಳಿ. ಇವತ್ತು thirty eight week second day ನಂದು. ಇವತ್ತು ಹೋಗಿ ಏನಂತ ಫುಲ್ಲು ಕ್ಲಾರಿಟಿಯಾಗಿ ಕೇಳ್ಕೊತೀನಿ. ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ಕ್ಲಾರಿಟಿಯಾಗಿ ಕೇಳ್ಕೊತೀನಿ. ಇನ್ನೊಂದು, ನನಗೆ ಏನಾದರೂ ತಲೆ ಸುತ್ತು ಬರ್ತಿದೆ. ಇವಾಗ ನನ್ನ ಜೊತೆ ಯಾರೂ ಇಲ್ಲ, ನನ್ನ ತಂಗಿ ಬಿಟ್ಬಿಟ್ಟು ನನ್ನ ಹೋಗ್ತಾಳೆ ಅವಳ ಕೆಲಸಕ್ಕೆ. ಅಯ್ಯೋ, ನನ್ನ ಜೊತೆ ಯಾರೂ ಇಲ್ಲ, ಅದೇ ಹೆಂಗೆ ತಲೆ ಸುತ್ತು ಬರ್ತಿದೆ ಅಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಅವಳು ಇರು ಅಂದರೆ ಇರ್ತಾಳೆ, ಬಟ್ ಅವ್ರಿಗೆ ಕೆಲಸ ಪ್ರಾಬ್ಲಮ್ ಆಗುತ್ತಲ್ವ, ನನ್ನಿಂದ ಯಾಕೆ ಬೇರೆಯವ್ರಿಗೆ ಪ್ರಾಬ್ಲಮ್ಮು ಅಂತ ಅಷ್ಟೇ. ಇರು ಅಂದರೆ ಇರ್ತಾಳೆ. ಅಮ್ಮ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಅಮ್ಮ ಬಂದು ನನ್ನ ಜೊತೆ ಅಮ್ಮ ಬರ್ತಾರೆ. ಅಮ್ಮಗೆ ಇವಾಗ ಕೆಲಸ ಇದೆ, ಅದಕ್ಕೋಸ್ಕರ ಬೆಳಗ್ಗೆ ಟಿಫನ್ ಮಾಡಿಟ್ಬಿಟ್ಟು ನನಗೆ ಹೋಯ್ತು, ನೀನು ಹೋಗು ಸುಮಿ ಜೊತೆ ಅಂದ್ಬಿಟ್ಟು, ನನ್ನ ತಂಗಿ ಸುಮಿ ಅವಳ ಜೊತೆ ಹೋಗು ಅಂತ ಹೇಳ್ಬಿಟ್ಟು ಹೋದರು. ಅವರು ಬರ್ತಾರೆ. ನಾನು ಅಲ್ಲೋಗಿ ಚೆಕಪ್ ಮಾಡೋಷ್ಟ್ರಲ್ಲಿ ನಮ್ಮಮ್ಮ ಬರ್ತಾರೆ. ಬಟ್ ನನಗೆ ಯಾಕೋ ಜಾಸ್ತಿ ತಲೆ ಸುತ್ತುತ್ತಿದೆ ನನಗೆ ಇವಾಗ. ಯಾರಾದರೂ ಒಬ್ರ ಜೊತೆಗೆ ಇರಲೇಬೇಕು. ನೋಡ್ತೀನಿ, ನನ್ನ ತಂಗಿಗೆ ಏನಾದ್ರು ಇರು ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ಇದು ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ಅಡ್ಮಿಟ್ ಆಗಿರೋದು, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೇರ್ಲೆಸ್ ಮಾಡಿಬಿಟ್ರು. ನಂಗೆ ಅಷ್ಟು ತಲೆ ಸುತ್ತು ಬರ್ತಾಯಿದ್ರು ನಾನು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗಿ ಅಡ್ಮಿಟ್ ಆದೆ. ಇದು ಬಂದು ನಾನು ಚೆಕಪ್ ಮಾಡಿಸಿದ್ದೆ ಬೇರೆ ಹಾಸ್ಪಿಟ್ಲು, ಅಡ್ಮಿಟ್ ಆಗಿದ್ದೆ ಬೇರೆ ಹಾಸ್ಪಿಟ್ಲು. ಯಾಕೆ ಅಂದರೆ ನಾನು ಇನ್ನೊಂದು ಹಾಸ್ಪಿಟ್ಲಿತ್ತು, ಅದು ಎಸ್ ಎಲ್ ವಿ ಹಾಸ್ಪಿಟಲ್ ಅಂತ, ಅಲ್ಲೋಗಿ ಚೆಕ್ ಮಾಡಿಸಿದ್ದಕ್ಕೆ ಹೇಳಿದ್ರು ಡಾಕ್ಟ್ರು, ಮಗುಗೆ ಅವರು ಟ್ಯಾಬ್ಲೆಟು ರಾಂಗ್ ಟ್ಯಾಬ್ಲೆಟ್ ಕೊಟ್ಟು ನನಗೆ ಇನ್ಫೆಕ್ಷನ್ ಆಗೋ ಥರ ಅಲರ್ಜಿ ಥರ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರನೇ ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೋತೀನಿ ಅಂದರು. ಇನ್ನೊಂದು ನಮ್ಮದು ಇ ಎಸ್ ಐ ಏನೋ ಪ್ರಾಬ್ಲಮ್ ಇತ್ತಂತ ಅವ್ರು ಅಡ್ಮಿಟ್ ಮಾಡ್ಕೊಂಡಿಲ್ಲ. ಇನ್ನು ಏನು ಮಾಡೋದು ಅಂತ ನಾವು ಗೊತ್ತಿರೋ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆದ್ರಿ. ಅಡ್ಮಿಟ್ ಆಗಿ ಒಂದಿನ ಇದ್ರಿ. ಆಮೇಲೆ ಮಗು ವೀಕ್ ಆಗಿಬಿಟ್ಟಿದೆ ಅಂತ ಅಂದರು ಡಾಕ್ಟ್ರು. ಆ ಹಾಸ್ಪಿಟಲಲ್ಲಿ ಮಗು ವೀಕ್ ಆಗಿದೆ ಅಂದಿದ್ದಕ್ಕೆ ನನಗೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಅವರು ನೋಡಿ ಹೇಳಿದ್ರು, ಮಗುದು ವಾಟರೆಲ್ಲ ಕಮ್ಮಿ ಆಗಿದೆ, ಮಗು ಒಳಗಡೆ ವೀಕ್ ಆಗಿದೆ, ಟ್ಯಾಬ್ಲೆಟು ನಿಮ್ಗೆ ಅಂಥ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಟ್ಯಾಬ್ಲೆಟಿಂದನೇ ಅರ್ಧ ವೀಕ್ ಆಗಿದೆ ಮಗು ಅಂತೇಳಿ. ನನಗೆ ಎಷ್ಟು ಕೋಪ ಬರ್ತಿತ್ತು ಅಂದರೆ ನಾನು ತೋರಿಸಿದ ಡಾಕ್ಟ್ರಿಗೆ ತುಂಬಾ ಕೋಪ ಬರ್ತಿತ್ತು. ಆಮೇಲೆ ಇಲ್ಲೂ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು, ಡಾಕ್ಟ್ರು ಕೂಡ ಬಂದಿದ್ದಿಲ್ಲ. ನನಗೆ ಅಳುನೇ ಬಂದುಬಿಟ್ಟಿತ್ತು, ಫುಲ್ ಅತ್ಕೊಂಡು ಕೂತಿದ್ದೆ ನಾನು, ಏನಾಗ್ಬಿಡುತ್ತೋ ಮಗುಗೆ ಅಂಥೇಳಿ. ಸಡನ್ನಾಗಿ ನಾನು ಫೈನಲ್ ಪೊಸಿ ಟೈಮಲ್ಲಿ ಸೀಸರಿಂಗಿಗೆ ಒಪ್ಕೋಬೇಕಾಯಿತು. ಯಾಕೆಂದರೆ ನನ್ನ ಬಗ್ಗೆ ಯೋಚನೆ ಮಾಡೋಕ್ಕೋಗಿ ಮಗುಗೆ ವೀಕ್ ಆಗ್ಬಿಡ್ತೈತೆ ಅಂಥೇಳಿ. ನಾರ್ಮಲ್ ಡೆಲಿವರಿ ಮಾಡ್ಬೋದಾಯಿತು, ಬಟ್ ನನಗೆ ನಾರ್ಮಲ್ ಡೆಲಿವರಿ ಅಷ್ಟೊಂದು ಪಾಸಿಟಿವ್ ಅಂದರೆ ಮಾಡೋಕ್ಕಾಗ್ತಾಯಿದ್ದಿಲ್ಲ, ತುಂಬಾ ಎಫೆಕ್ಟ್ ಆಗಿ ಹಾಕೋದು. ನಾನು ತುಂಬ ಇದಿತ್ತೆ ಏನು ನನಗೆ ನಾರ್ಮಲ್ ಡೆಲಿವರಿ ಆಗೋದು ತುಂಬ ಕಷ್ಟ ಅಂತ ಅಂದರು.
ಡಾಕ್ಟರ್ಗೆ ಯಾರು ಕೂಡ ಕರೆಕ್ಟಾಗಿ ಹೇಳಿಲ್ಲಂತೆ. ಡಾಕ್ಟರ್ ಬಂದು ಎಲ್ಲರಿಗೂ ಬೈತಾಯಿದ್ರು ಸ್ಟಾಫ್ಗೆಲ್ಲ. ಆಮೇಲೆ ಒಂದು ವಿತಿನ್ ಫೈವ್ ಮಿನಿಟ್ಸಲ್ಲಿ ಎಲ್ಲ ಚೆಕ್ ಮಾಡಿ, ಇಲ್ಲಮ್ಮ ನಿನಗೆ ಸಿ ಸೆಕ್ಷನ್ನೇ ಆಗೋದು ಅಂದ್ಬಿಟ್ಟು ಸಿ ಸೆಕ್ಷನ್ಗೆಲ್ಲ ರೆಡಿ ಮಾಡಿದ್ರು ಪಟ ಪಟ ಅಂತ. ತರ್ಟಿ ಮಿನಿಟ್ಸಲ್ಲಿ ನನಗೆ ಆಪ್ರೇಷನ್ ಮಾಡೋಕೆ ಕರ್ಕೊಂಡೋಗ್ಬಿಟ್ಟಿದ್ರು. ನಾನು ನಡೀತಾ ಇರೋದೇ ಒಂಥರ ನಡೀತೈತೆ ಅದು. ಇದೆಲ್ಲ ಆಪ್ರೇಷನ್ ಗೌನೆಲ್ಲ ಹಾಕಿದ್ರಲ್ಲ.
ಸ್ವಲ್ಪ ನಡೆಯೋಕೆ ಕಷ್ಟ ಆಗ್ತಾಯಿತ್ತು ನನಗೆ. ನೋಡಿ, ಫೋರ್ ತರ್ಟಿ ಸೆವೆನಿಗೆ ಕರ್ಕೊಂಡೋದ್ರು ಒಳಗೆ. ಪಾಪು ಬಂದು ಫೋರ್ ಫಿಫ್ಟಿ ಫೈವ್ಗೆಲ್ಲ ಆಚೆ ಕರ್ಕೊಂಬಂದ್ಬಿಟ್ಟಿದ್ರು. ನನಗೆ ಸ್ಟಿಚಸ್ ಹಾಕೋಕ್ಕೆ ಸ್ವಲ್ಪ ಟೈಮ್ ಹಿಡಿತು. ನನ್ನ ಕರ್ಕೊಂಬರೋಕ್ಕೆ ಲೇಟ್ ಆಯಿತು. ಮತ್ತು ನನ್ನ ವಾರ್ಡು ಬರೋಷ್ಟರಲ್ಲಿ ಸ್ವಲ್ಪ ಲೇಟಾಗಿ ಹೋಗಿತ್ತು, ಒಂದು ಮೂವತ್ತು ನಿಮಿಷ ತಗೊಂಡ್ರಂತೆ. ಆಮೇಲೆ ಆಪ್ರೇಷನ್ ಆಗಿ ಒಂದಿನ ಇದ್ದೆ. ಆವತ್ತು ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಮಾರನೇ ದಿನ ನೈಟಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮಮ್ಮ ಈ ನೋವಲ್ಲೂ ವೀಡಿಯೋ ಮಾಡ್ತಾಯಿದೆಯಲ್ಲ ನೀನು ಅಂತ ಹೇಳ್ತಾಯಿದ್ರು. ಪಾಪನ ಕೆಳಗೆ ಹಾಕೊಂಡು ಮಲಗಿದ್ರು, ಯಾಕಂದರೆ ಅವನ ಮೇಲೆ ಹಾಕಿದರೆ ನೋಡ್ಕೊಳಕ್ಕಾಗಿಲ್ಲ, ಅದಕ್ಕೆ ಕೆಳಗೆ ಜೊತೆ ಅವ್ರ ಜೊತೆಗೆ ಹಾಕೊಂಡು ಮಲಗಿದ್ರು. ನನಗೆ ಮೈಕೈ ಎಲ್ಲ ಜಾಸ್ತಿ ಊತ ಬಂದಿತ್ತು. ಗ್ಲೂಕೋಸ್ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರೋದ್ರಿಂದ ಮೈಕೈ ಎಲ್ಲ ಊತ ಬಂದಿತ್ತು. ಆಮೇಲೆ ಮುಖನೂ ಸ್ವಲ್ಪ ಊತ ಬಂದ್ಬಿಟ್ಟಿತ್ತು. ಇನ್ನು ನೆಕ್ಸ್ಟ್ ಡೇ ಬಂದು ನಮ್ಮಮ್ಮ ಅವ್ರ ಮನೆಗೆ ಹೋಗಿ ಬರೋಣ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ಹೋಗಿದ್ದಾರೆ. ನಮ್ಮ ಹಸ್ಬೆಂಡ್ ಪಾಪ ನೋಡ್ಕೋತವ್ರೆ. ನಾವು ಫೋನ್ ನೋಡಿಕೊಂಡು ನಾನು ಹಂಗೆ ಪಾಪನ ನೋಡ್ಕೋತಾ ಇದ್ದೆ. ನನಗೆ ಡೆಲಿವರಿ ಆದಾಗಿಂದ ಒಂದು ನಿಮಿಷ ಕೂಡ ನಿದ್ದೆ ಮಾಡಿಲ್ಲ ನಾನು ಅವತ್ತು. ಫುಲ್ಲು ಕೂಡ ನಿದ್ದೆನೇ ಇಲ್ದಿರ ಪಾಪುನೇ ನೋಡ್ಕೋತಾ ಇದ್ದೆ. ಆಮೇಲೆ ಇದು ನೆಕ್ಸ್ಟ್ ಡೇ ವಾಕ್ ಮಾಡೋಕ್ಕಂತ ಬಿಟ್ಟರು. ನಾನು ಫಸ್ಟ್ ಡೇ ಅಲ್ಲಿ ಎದ್ದು ವಾಕ್ ಮಾಡಿಬಿಟ್ಟೆ. ನಂಗೆ ಮಲ್ಗೋಕ್ಕೆ ಇಷ್ಟ ಆಗ್ತಾಯಿತ್ತಿಲ್ಲ. ಎದ್ದು ಹಂಗೆ ಹಿಂಗೆ ಕಷ್ಟಪಟ್ಟು ವಾಕ್ ಮಾಡಿದೆ. ವಾಕ್ ಮಾಡಿ ಬಂದು ಮತ್ತೆ ಮಲಗಿರೋದಿದು ನಾನು. ನಾನು ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡು ಅಂದರೆ ಅವರು ಫುಲ್ಲು ಝೂಮಲ್ಲಿ ಹಾಕಿ ವೀಡಿಯೋ ಮಾಡ್ತಾಯಿದ್ರು. ನಂಗೆ ನಗು ಬರ್ತಾಯಿತ್ತು.
ನೆಕ್ಸ್ಟ್ ಡೇ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದುಬಿಟ್ವಿ ಸ್ಯಾಟರ್ಡೇಗೆ. ಆವಾಗ ನಮ್ಮ ತಂಗಿ ಮನೆಗೆ ಬೇಗ ಬಂದು ಇದೆಲ್ಲ ಡೆಕೋರೇಟ್ ಮಾಡಿದ್ಲು. ಬೇಗ ಅಂದರೆ ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಬಂದು ಇದೆಲ್ಲ ಮಾಡೋಳೆ. ಇದರೆಲ್ಲ ಮಾಡಿದ್ಲಲ್ಲ, ನಾವು ಫೋಟೋಸ್ ಎಲ್ಲ ಇಟ್ಕೊಂಡ್ಲು, ವೀಡಿಯೋಸ್ ಮಾಡು ಅಂದರೆ ವೀಡಿಯೋಸ್ ಮಾಡಿದ್ಲು. ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಮ್ಯಾಕ್ಸಿಮಮ್ ಫಿಫ್ಟೀನ್ ಡೇಸ್ ಆಯಿತು ಹಿಡೀತು ನನಗೆ. ಯಾಕೆ ಅಂದರೆ ಪಾಪು ತುಂಬ ಹಠ ಮಾಡ್ತಿದ್ದ, ಅದರಿಂದ ನಂಗೆ ವೀಡಿಯೋ ಮಾಡೋಕ್ಕಾಗ್ತಾಯಿತ್ತಿಲ್ಲ. ಅಂದ್ರೂ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಇವಾಗ. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ವೀಡಿಯೋದಿಂದ ಸಿಗೋಣ.